ಹೊಲದಲ್ಲಿ ಮನೆ ಕಟ್ಕೊಂಡವರಿಗೆ ಹಕ್ಕು ಪತ್ರವೇ ಸಿಗ್ತಾ ಇಲ್ವಂತೆ. ಹಾವೇರಿ ಜಿಲ್ಲೆಯ ಅಡವಿ ಸೋಮಾಪುರ ಬೆಳಗಲಿ ಗ್ರಾಮದಲ್ಲಿ ಈ ರೀತಿ ಆಗಿರುವಂತದ್ದು. ಹೊಲದಲ್ಲಿ ಕೆಲವೊಂದಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ ಮನೆ ಕಟ್ಕೋತಾರೆ, ಆದ್ರೆ ಅವ್ರಿಗೆ ಇನ್ನೂ ಕೂಡ ಹಕ್ಕು ಪತ್ರ ಸಿಗ್ತಾ ಇಲ್ಲ ಎಂಬ ಆರೋಪ ಕೇಳಿ ಬಂದಿದೆ. ಹಾವೇರಿ ಜಿಲ್ಲೆಯ adavi somapura belagali ಗ್ರಾಮದಲ್ಲಿ ಘಟನೆ ನಡೆದಿದೆ. ಹೊಲದಲ್ಲಿ ಮೂವತ್ತು ವರ್ಷದಿಂದ ಕೂಡ ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಹಕ್ಕುಪತ್ರ ನೀಡದೆ ಅಧಿಕಾರಿಗಳು ಸತಾಯಿಸ್ತಾ ಇದ್ದಾರಂತೆ. ಹೊಲದಲ್ಲಿನ ಮನೆಗೆ ಸರ್ವೆ ನಂಬರ್ ಇದ್ರೆ ಹಕ್ಕುಪತ್ರ ನೀಡಿ. ಸರ್ಕಾರದ ಆದೇಶವನ್ನ ಗಾಳಿಗೆ ತೂರಿ ಅಧಿಕಾರಿಗಳು ಉದ್ದಟತನವನ್ನ ತೋರಿಸ್ತಾ ಇದ್ದಾರೆ. ತಮಗೆ ಬೇಕಾದ ಕುಟುಂಬಗಳಿಗೆ ಮಾತ್ರ ಹಕ್ಕುಪತ್ರ ವಿತರಣೆ ಮಾಡ್ತಾ ಇದ್ದಾರೆ. ಸಂತ್ರಸ್ತ ಕುಟುಂಬಸ್ಥರು ಕೇಳಿದ್ರೆ ಉಡಾಫೆ ಮಾತನ್ನ ಆಡ್ತಾರಂತೆ ಅಧಿಕಾರಿಗಳು. ಹಕ್ಕುಪತ್ರಕ್ಕೆ ಮನವಿಯನ್ನ ಮಾಡಿದ್ರು ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಯಾಕಿಷ್ಟು ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಗೊತ್ತಾಗ್ತಾ ಇಲ್ಲ. ಹೊಲದಲ್ಲಿ ಸಾಲ ಸೋಲ ಮಾಡಿ ಅವ್ರ ಮನೆ ಕಟ್ಕೊಂಡಿರ್ತಾರೆ, ಅವ್ರ ಮನೆಯ ಹಕ್ಕುಪತ್ರ ಕೊಡ್ಲಿಕ್ಕೆ ಯಾಕೆ ಇಷ್ಟೊಂದು ಕೇರ್ಲೆಸ್ ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ನೋಡಿ, ಹೊಲದಲ್ಲಿ ಮೂವತ್ತು ವರ್ಷದಿಂದ ಮನೆ ಕಟ್ಕೊಂಡು ವಾಸ ಮಾಡ್ತಿದ್ದಾರಂತೆ. ಹೋಗಿ ಹಕ್ಕುಪತ್ರ ಕೊಡಿ ಅಂತ ಕೇಳಿದ್ರೆ ಸತಾಯಿಸ್ತಾ ಇದ್ದಾರಂತ ಅಧಿಕಾರಿಗಳು. ಯಾಕಿಷ್ಟು ಕೇರ್ಲೆಸ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಮನೆಗೆ ಹಕ್ಕುಪತ್ರ ಕೊಡೋದಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಏನಾದ್ರೂ ಇವ್ರ ಮನೆಗೆ ಹಕ್ಕುಪತ್ರ ಏನಾದ್ರೂ ಕೊಡ್ತಾ ಇದ್ದಾರಾ ಇವ್ರ ಮನೆದೆ ಅಂತ ಗೊತ್ತಿಲ್ಲ. ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ತೋರಿಸ್ತಾರೆ. ಈ ಒಂದು ಹಕ್ಕುಪತ್ರ ವಿತರಣೆಯ ಸಂದರ್ಭದಲ್ಲಿ ಬಹಳ ನಿರ್ಲಕ್ಷ್ಯವನ್ನ ತೋರಿಸ್ತಾರೆ. ಹೋಗಿ ಏನಾದ್ರೂ ಕೇಳಿದ್ರೆ ಸಂತ್ರಸ್ತ ಕುಟುಂಬಗಳು, ಸ್ವಾಮಿ ನಮ್ಗೆ ಹಕ್ಕುಪತ್ರ ಕೊಡಿ, ನಾವು ಮೂವತ್ತು ವರ್ಷದಿಂದ ವಾಸ ಇದ್ದೀವಿ, ಇಪ್ಪತ್ತೈದು ವರ್ಷದಿಂದ ವಾಸ ಇದ್ದೀವಿ, ನಮ್ಗೆ ಸಮಸ್ಯೆ ಆಗುತ್ತೆ ಮುಂದಿನ ದಿನಗಳಲ್ಲಿ, ಹಕ್ಕುಪತ್ರ ಕೊಡಿ ಅಂತ ಕೇಳಿದ್ರೆ ಆ ನಾಳೆ ಬನ್ನಿ ನಾಡಿದ್ದು ಬನ್ನಿ ಅಂತ ಉಡಾಫೆ ಉತ್ತರ. ನೀವು ಸರ್ಕಾರಿ ಸಂಬಳ ತಗೋತಾ ಇದ್ದೀರಾ ಅಥವಾ ಬೇರೆಯವ್ರು ಯಾರು ನಿಮ್ಗೆ ಸಂಬಳ ಕೊಡ್ತಾ ಇದ್ದಾರಾ? ನಿಮಗ್ ಬೇಕಾದವ್ರಿಗೆ ಹಕ್ಕುಪತ್ರ ವಿತರಣೆ ಮಾಡ್ತೀರಾ ಅಂತಂದ್ರೆ ಅವ್ರೇನಾದ್ರು ನಿಮ್ಗೆ ಸಂಬಳ ಕೊಡ್ತಾ ಇದ್ದಾರಾ? ಯಾಕೆ ಇಷ್ಟೊಂದು ಕೇರ್ಲೆಸ್ ಮಾಡ್ತೀರಾ? ಪಾಪ ಬಡವರು ಸ್ವಾಮಿ, ಎಲ್ಲೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಂಡಿರ್ತಾರೆ. ಆ ಮನೆಗೆ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗಲ್ಲ ಅಂತ ಅಂದ್ರೆ ಇನ್ನೇನಕ್ರಿ ಇದ್ದೀರಾ ನೀವು ಅಧಿಕಾರದಲ್ಲಿ? ಇಷ್ಟೊಂದು ಕೇರ್ಲೆಸ್ ಯಾಕೆ? ನಿಮಗೆ ಸರ್ಕಾರದಿಂದ ಸಂಬಳ ಬರ್ತಾ ಇಲ್ವಾ ಅಂತ? ಸರ್ಕಾರ ಸಂಬಳ ಕೊಡ್ತಾ ಇದ್ಯಾ ಅಥವಾ ನೀವು ಕೊಡ್ತಾ ಇದ್ದೀರಲ್ಲ ಕೆಲವೊಂದಿಷ್ಟು ಮನೆಗಳಿಗೆ ಹಕ್ಕುಪತ್ರ, ಅವ್ರೇನಾದ್ರು ಸಂಬಳ ಕೊಡ್ತಾ ಇದ್ದಾರಾ ನಿಮ್ಗೆ? ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೀರೇಶ್. ವೀರೇಶ್, ಹಕ್ಕುಪತ್ರ ಕೊಡ್ಲಿಕ್ಕೆ ಯಾಕೆ ಇಷ್ಟೊಂದು ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಸರ್ಕಾರದಿಂದ ಸಂಬಳ ಸಿಗ್ತಾ ಇಲ್ವಾ ಇವ್ರಿಗೆ?
ಆ ಸಾಹಿತ್ಯ ಏನು ಅಂತಂದ್ರೆ, ಒಂದ್ ರೀತಿಲಿ ನಾವು ಹೇಳೋದಾದ್ರೆ ಆ ಏನು ಸರ್ವೆ ನಂಬರ್ ಇರುವಂತ ಈಗ ಏನು ಮನೆ ಹೊಲಗಳಲ್ಲಿ ಮನೆಯನ್ನ ಕಟ್ಕೊಳ್ಳೋದಕ್ಕೆ ಸರ್ಕಾರವು ಕೂಡ ಆದೇಶ ನೀಡಿದೆ. ಜೊತೆಗೆ ಅವರಿಗೆ ಮನೆ ಕಟ್ಟಿದಂತ ಪ್ರತಿ ಕುಟುಂಬಗಳಿಗೂ ಕೂಡ ಸರ್ಕಾರದಿಂದ ಹಕ್ಕು ಪತ್ರವನ್ನ ನೀಡಬೇಕು ಅನ್ನೋ ಒಂದು ಆ, ಸಾಕಷ್ಟು ಮಾನದಂಡಗಳು ಕೂಡ ಇದೆ. ಆದ್ರೆ ಇಲ್ಲಿ ಅಧಿಕಾರಿಗಳು ತಮಗೆ ಬೇಕಾದವರಿಗೆ ಆ ಹಕ್ಕು ಪತ್ರವನ್ನ ನೀಡಿ ಉಳಿದ ಕುಟುಂಬಗಳಿಗೆ ಇವರು ನಿರ್ಲಕ್ಷ್ಯ ತೋರ್ತಿದ್ದಾರೆ. ಯಾಕೆ ಅಂತಂದ್ರೆ ಇದು ದುಡ್ಡಿನ ಆಮಿಷಕ್ಕೋಸ್ಕರ. ಈಗ ದುಡ್ಡು ಕೊಡಲೇಬೇಕು, ಏನು ಯಾವ್ದಾದ್ರು ಹಕ್ಕು ಪತ್ರ ಬೇಕು, ಏನಾದ್ರೂ ಡಾಕ್ಯುಮೆಂಟ್ಸ್ ಬೇಕು ಅಂತಂದ್ರೆ ದುಡ್ಡು ಕಟ್ಟಲೇಬೇಕು ಅನ್ನೋ ಒಂದು ರೀತಿಯಲ್ಲಿ ಪಟ್ಟು ಹಿಡಿದಿದ್ದಾರೆ. ಹಾಗಾಗಿ ಸಾಕಷ್ಟು ಈಗಾಗ್ಲೇ ಕುಟುಂಬದವರು ಪ್ರತಿನಿತ್ಯವೂ ಕೂಡ ತಾಲೂಕು ಕಚೇರಿಗೆ ಅಲೆದಾಟವನ್ನು ಮಾಡ್ತಿದ್ದಾರೆ. ಆದ್ರೂ ಕೂಡ ಅಧಿಕಾರಿಗಳು ಇಷ್ಟಾದರೂ ಕೂಡ ಬಗ್ತಲ್ಲ. ಯಾಕಂತಂದ್ರೆ ಎಲ್ಲರೂ ಕೂಡ ಇದರಲ್ಲಿ ಶಾಮೀಲಾಗ್ಬಿಟ್ಟಿದ್ದಾರೆ. ಆ, ಯಾರಾದ್ರೂ ಒಬ್ರಾದ್ರೂ ಕರೆಕ್ಟ್ ಆಗಿದ್ದಿದ್ರೆ ಇವರಿಗೆ ಹಕ್ಕು ಪತ್ರ ನೀಡ್ಬೋದಿತ್ತು. ಇಲ್ಲಿ ಏನಂದ್ರೆ ಸರ್ವೆ ಆಫೀಸರ್ ಆಗ್ಲಿ, ಆ ಪಿ ಡಿ ಒ ಆಗ್ಲಿ, ಜೊತೆಗೆ ಅಲ್ಲಿನ ಕಂದಾಯ ಇಲಾಖೆ ಅಧಿಕಾರಿ ಆಗಿರ್ಬೋದು, ತಲಾಟೆ ಆಗಿರ್ಬೋದು, ಎಲ್ಲರೂ ಕೂಡ ಶಾಮೀಲಾಗಿರೋದ್ರಿಂದ ಕೆಲವೊಂದು ಕುಟುಂಬಗಳಿಗೆ ಇನ್ನೂ ಹಕ್ಕುಪತ್ರ ಸಿಗ್ತಾ ಇಲ್ಲ. ಈಗ ಉದಾಹರಣೆಗೆ adavi somapura ಆಗಿರ್ಬೋದು, ಜೊತೆಗೆ ಆ, ಹುಲಿಕಟ್ಟಿ ಗ್ರಾಮ ಆಗಿರ್ಬೋದು, ಹಲವಾರು ಶಿಗ್ಗಾಂವ್ ತಾಲೂಕಿನಾದ್ಯಂತ ಹಲವಾರು ಗ್ರಾಮಗಳು ಆ, ಈಗಾಗ್ಲೇ ಸಾಕಷ್ಟು ಬಡವರು ಮನೆ ಸಿಗದೆ ಪರದಾಡುತ್ತ, ಹಕ್ಕುಪತ್ರ ಸಿಗದೆ ಪರದಾಡುತ್ತಿದ್ದಾರೆ ಸಹಿತ.
Okay okay thank you Veeresh Patil ನಿಮ್ಮೆಲ್ಲ ಮಾಹಿತಿಗಾಗಿ.